ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ತಿಂಗಳ 14 ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ನಮ್ಮ ಮುಲ್ಬಾಗಲ್ ತಾಲೂಕಿನ ಬೆಸ್ಕಾಂ ಕಚೇರಿಯಲ್ಲಿ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಈ ಒಂದು ಅಂಬೇಡ್ಕರ್ ರವರ ಜಯಂತಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವೇನು ಒಂದು ಅಫಿಷಿಯಲ್ಸ್ ಅಂತೇಳಿ ನಾವು ಕರಿತೀವಿ, ನಮ್ಮ ಮುಲ್ಬಾಗಲ್ ತಾಲೂಕಿನ ತಾಯಲೂರು ಹೋಬಳಿಯ ಜೆಇ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ನಮ್ಮ ಜೆಇ ಅವರು ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಅಂಬೇಡ್ಕರ್ ಅವರ ಸಾಧನೆ, ಅಂಬೇಡ್ಕರ್ ಅವರ ಮಾರ್ಗದರ್ಶನ, ಅಂಬೇಡ್ಕರ್ ಅವರ ಸಿದ್ಧಾಂತನ ಜನಕ್ಕೆ ತಿಳಿಸುವಂಥ ಕೆಲಸ ಮಾಡಬೇಕು. ಯಾಕೆಂತಂದರೆ ಇವರು ಒಬ್ಬ ಎಜುಕೇಟೆಡ್ ಪರ್ಸನ್ ಜೆಇ. ಈ ಒಬ್ಬ ಜೆಇ ವ್ಯಕ್ತಿ ಅಂಬೇಡ್ಕರ್ ಅವರ ಸಿದ್ಧಾಂತ, ಮಾರ್ಗದರ್ಶನ ಇವು ಯಾವುದನ್ನು ಜನಕ್ಕೆ ತಿಳಿ ಹೇಳ್ದಿರಾ, ನಿಮ್ಮ ಊರಲ್ಲಿ ಎಲ್ಲಿ ಪವರ್ ಇಲ್ಲ, ನಿಮ್ಮ ಊರಲ್ಲಿ ಏನು ತೊಂದರೆ ಆಗ್ತಿದೆ, ಇದ್ರ ಬಗ್ಗೆ ಕೇಳೋದನ್ನು ಬಿಟ್ಟು ನಮ್ಮ ಹಿಂದೂ ಸನಾತನ ಧರ್ಮವನ್ನ ಕಿತ್ತು ಆಚೆ ಹೋಗಿದೆ ಅನ್ನೋ ರೀತಿಯಲ್ಲಿ ಒಂದು ಸಾರಾಯಿ ಚಟಕ್ಕೆ ಹೋಲಿಕೆ ಮಾಡುವಂಥ ವ್ಯಕ್ತಿ ಇವತ್ತು ನಮ್ಮಲ್ಲಿ ಒಬ್ಬ ಹಿಂದೂ ಆಗಿ ಹೆಸರಲ್ಲೇ ಇದೆ ಆಂಜನಪ್ಪ. ಆಂಜನಪ್ಪ ಅಂದ್ರೆ ಏನು? ಆಂಜನಪ್ಪ ಅಂತಂದ್ರೆ ಆಂಜನೇಯ. ಆಂಜನೇಯ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡೆ ನೀನು ಇವತ್ತು ನೀನು ಸಮುದಾಯದವ್ರಿಗಾಗಿರ್ಬೋದು, ಎಲ್ಲ ಜನಾಂಗಕ್ಕೂ ನೀನು ಒಬ್ಬ ಮಾದರಿಯಾದಂಥ ಒಂದು ಜೈ ವ್ಯಕ್ತಿ ಆಗಿರ್ಬೇಕೆ ಹೊರತು ಹಿಂದೂ ಸನಾತನ ಧರ್ಮನ ಕಿತ್ತು ಆಚೆಗೆ ಹೋಗಿರಿ ಅಂತೇಳಿ ಹೇಳ್ತಿದ್ರ ಅಂತಂದ್ರೆ ಈ ಕೂಡಲೇ ಈ ಒಂದು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ನಮ್ಮ ತಾಯಲೂರು ಹೋಬಳಿಯ ಜೈನ ಅಮಾನತು ಮಾಡಲೇಬೇಕು. ಈ ಒಂದು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಇವರು ಹಿಂದೂ ಸನಾತನ ಧರ್ಮನ ಹಾಗೂ ಸಾರಾಯಿನ ಪಕ್ಕಕ್ಕೆ ಇಡಬೇಕು. ನಿಜ, ಸಾರಾಯಿನ ಪಕ್ಕಕ್ಕೆ ಇಡಬೇಕು. ಸಾರಾಯಿನ, ಹಿಂದೂ ಸನಾತನ ಧರ್ಮನ ನೀನು ಎರಡಕ್ಕೂ ನೀನು ಹೋಲಿಕೆ ಮಾಡುವಂಥ ಒಬ್ಬ ವ್ಯಕ್ತಿ ನೀನು ಆಗಿದೆಯಾ ಅಂತಂದರೆ, ಇವತ್ತು ನಾವು ದಲಿತರು, SC, ST, general, OBC ಎಲ್ಲರೂ ನಾವೆಲ್ಲನೂ ಇವತ್ತು ಒಟ್ಟಿಗೆ ನಾವು ಕೂಡಿ ನಾವು ಬಾಳ್ತಾ ಇರುವಂಥ ಸಮಾಜದಲ್ಲಿ ಇವತ್ತು ಹಿಂದೂ ಸನಾತನ ಧರ್ಮನ ನೀವು ಆಚೆ ಇಡಬೇಕು, ಯಾವುದೇ ಪೂಜೆ ಪುರಸ್ಕಾರಗಳನ್ನ ಮಾಡಬಾರ್ದು ಅಂತೇಳಿ ನೀನು ಹೇಳ್ತಿದೀಯ ಅಂತಂದರೆ, ನೀನು ಯಾವುದೇ ಕಾರಣಕ್ಕೂ ಈ ಒಂದು ಜನಕ್ಕೆ ಒಂದು ಸೇವೆ ಕೊಡುವಂಥ ಅಧಿಕಾರದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ನಾವು ಈ ನಮ್ಮ ಆಂಜನಪ್ಪ, ತಾಯಲೂರು ಹೋಬಳಿಯ ಜೆಇ ಅವರು ಆಂಜನಪ್ಪ ಏನಾಗಿದ್ದಾರೆ, ಇವರ ವಿರುದ್ಧವಾಗಿ ಹಿಂದೂ ಸನಾತನ ಧರ್ಮನ ತುಂಬ ಕೇವಲವಾಗಿ ಹೀಯಾಳಿಸಿದ್ದಾರೆ ಅಂತೇಳಿ ನಾವು ಈಗಾಗಲೇ ನಾವು ನಗರದ ಸ್ಟೇಷನಲ್ಲಿ ನಾವು ರಾಜಣ್ಣ ಅವ್ರಿಗೆ ನಾವು ಈಗಾಗಲೇ ನಾವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಈ ಕೂಡಲೇ ಅವ್ರ ಬಗ್ಗೆ, ಅವ್ರ ಮೇಲೆ ಒಂದು FIRನ ಕ್ರಮ ತೆಗೆದುಕೊಳ್ಬೇಕು. ಹಿಂದೂ ಸನಾತನ ಧರ್ಮನ ಉಳಿಸೋದಕ್ಕೆ ನಾವೆಲ್ಲ ಇದೀವಿ ಅನ್ನೋ ಒಂದು ಎಚ್ಚರಿಕೆನ ಈ ಒಂದು ಸಂದರ್ಭದಲ್ಲಿ ನಾವು ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಹೆಸರು ಶ್ರೀನಾಥ್ ಅಂದ್ಬಿಟ್ಟು, ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ಜಿಲ್ಲಾಧ್ಯಕ್ಷರು. ನಾನು ಇಲ್ಲಿ ಮಾತನಾಡಲು ಬಯಸೋದೇನೆಂದರೆ, ಏಪ್ರಿಲ್ 14ರಂದು JE, junior engineer ಆದ ಆಂಜಪ್ಪ ಅವರ ಹೇಳಿಕೆಯಿಂದ ನಮ್ಗೆ ತುಂಬ ನೋವಾಗಿದೆ. ನಮ್ಮ ಹಕ್ಕುಗಳಿಗೂ ಧಕ್ಕೆ ತಂದಿದೆ. ಕಾರಣ ಏನಪ್ಪ ಅಂದರೆ, ಸನಾತನ ಧರ್ಮ, ಹಿಂದೂ ಧರ್ಮ, ಅಂಥ ಧರ್ಮದಲ್ಲಿ ಆ ಪುಣ್ಯಾತ್ಮ ಸ್ಮರಣೆ ಮಾಡಬೇಕಾಗಿದ್ದ ದಿವಸ ನಾವು ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರಿಗೆ, ಅಂಥ ದಿವಸ ಇವರು ಅವಹೇಳನ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದೂ ಸನಾತನ ಧರ್ಮನ ದುಶ್ಚಟಕ್ಕೆ ಒಳಪಟ್ಟಂಗೆ ಹೇಳ್ತಿದ್ದಾರೆ. ದುಶ್ಚಟವಾಗಿದೆ, ಅದು ದೂರವಿಡಿ ಅಂತ. ಈ ಅಧಿಕಾರಿ ಈ ಥರ ಅವಹೇಳಿಕೆ ಹೇಳಿಕೆಯನ್ನು ಕೊಟ್ಟಿರೋದು ನೋಡಿದ್ರೆ ತುಂಬ ನೋವಾಗ್ತದೆ ನಮ್ಮ ಮನಸ್ಸಿಗೆ. ಏನಪ್ಪ ಅಂದರೆ, ಇವತ್ತಿನ ದಿವಸ ನಾವು ಸನಾತನ ಧರ್ಮ ನಮ್ಮದು ಮೂಲತವಾದದ್ದು, ಅದಕ್ಕೆ ಇತಿಹಾಸನೇ ಇಲ್ಲ ಅಂತ ಹೇಳ್ತೀವಿ ಸನಾತನ ಧರ್ಮಕ್ಕೆ. ಅಂಥದ್ರಲ್ಲಿ ಇವರು ನಮ್ಮ ಸನಾತನ ಧರ್ಮದಲ್ಲಿ ಹುಟ್ಟಿ ಹಿಂದೂ ಆಗಿದ್ದು, ನಮ್ಮ ಡಾಕ್ಟರ್ BR Ambedkar ಸಾಹೇಬ್ರ ಜನ್ಮದಿನದಂದು ಈ ಅವಹೇಳನ ಹೇಳಿಕೆ ಕೊಟ್ಟಿರೋದ್ರಿಂದ ತುಂಬ ನೋವಾಗಿ ನಗರದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದೇವೆ. ಈ ವ್ಯಕ್ತಿಯನ್ನು ಈ ಕೂಡಲೇ ಅಮಾನತು ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇದೇ ಥರ ಅವಹೇಳನ ಹೇಳಿಕೆ ಕೊಟ್ಟಾಗ ಯಾರೇ ಆಗಲಿ ನಮ್ಗೆ ಅವಶ್ಯಕತೆ ಇಲ್ಲ ಅಂಥವ್ರ ವಿರುದ್ಧ ದೂರನ್ನು ನೀಡಿ ನಾವು ಹೋರಾಟಕ್ಕೂ ಸಿದ್ಧರಾಗ್ತೇವೆ. ಈ ಥರ ಹೇಳಿಕೆ ಕೊಡೋ ಅಧಿಕಾರಿಗಳನ್ನ ಈ ಕೂಡಲೇ ಅಮಾನತು ಮಾಡಿ. ದುಶ್ಚಟ ಅಂತ ಹೇಳೋದು ಅರ್ಥ ಏನದಕ್ಕೆ? ದುಶ್ಚಟ ಅಂದರೆ ಒಂದು ಸಿಗರೇಟ್ ಸೇದೋದು, ಸಾರಾಯಿ ಕುಡಿಯೋದು, ಅಥವಾ ಬೇರೆ ಯಾವುದೋ ಒಂದು ಕೆಟ್ಟ ಚಟ ಮಾಡೋದು. ನಮ್ಮ ಧರ್ಮನ ಅದಕ್ಕೆ ಹೋಲಿಸ್ತಾರೆ ಅಂದರೆ ಎಷ್ಟು ಅವಹೇಳನ ಆಗಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಅಧಿಕಾರಿನ, ಈ ಅಧಿಕಾರಿ ಬುದ್ಧಿವಂತನ ಅಥವಾ ದಡ್ಡನ ಅಂತ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಯಾಗಿ ಒಬ್ರು ಬುದ್ಧಿ ಹೇಳ್ಬೇಕೇ ಹೊರತು ಇವ್ರ ಕೆಲಸ ಅವ್ರು ನೋಡ್ಕೊಬೇಕು. ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಏನಿದೆ ರೈಟ್ಸು? ಯಾರು ಇವ್ರಿಗೆ ಹಿನ್ನೆಲೆ ಕೊಟ್ಟಿರೋರು? ಇವ್ರ ಪಕ್ಷ ಏನಾದರೂ ಸೇರ್ಪಡೆ ಆಗ್ತಾ ಇದ್ದಾರೆ ಯಾವ್ದಾದ್ರು ಪಕ್ಷಕ್ಕೆ? ನಮ್ಮ ಸನಾತನ ಧರ್ಮದಲ್ಲಿ ಮಾತಾಡೋಂಥ ಅವಶ್ಯಕತೆ ಏನಿದೆ ಇವರಿಗೆ ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು ಅಂತ ನಾನು ನಿಮ್ಮಲ್ಲಿ ಬಯಸ್ತೇನೆ.